ಹಾಯ್ ಫ್ರೆಂಡ್ಸ್, ಅಂತರಂಗದ ಹಾದಿಯಲ್ಲಿ ಧಾರಾವಾಹಿಯನ್ನ ನೋಡ್ತಾ ಇದ್ವಿ. ಹಿಂದಿನ ಸಂಚಿಕೆಯಲ್ಲಿ ಸ್ಪಂದನ ತಾನು ಬೇಗ ವಾಪಸ್ ಅತ್ತೆ ಊರಿಗೆ ಹೋಗ್ಬೇಕು, ನನಗೆ ಮನೇಲಿ ಹುಡುಗನ್ ಹುಡುಕ್ತಿದ್ದಾರೆ ಅಂತ ಸಂದೀಪ್ ಹೇಳಬೇಕು ಅಂತ ಅನ್ಕೊಳ್ತಿರ್ತಾಳೆ. ಹಾಗಿದ್ರೆ ಇವತ್ತಿನ ಎಪಿಸೋಡಲ್ಲಿ ಏನೇನೆಲ್ಲ ಆಗುತ್ತೆ ಅನ್ನೋದನ್ನ ನೋಡ್ತಾ ಹೋಗೋಣ ಬನ್ನಿ. ಸ್ಪಂದನ ಬೆಳಗ್ಗೆ ಬೇಗ ಎದ್ದು ತನ್ನ ಅತ್ತೆ ಊರಿಗೆ ಬರ್ತಾಳೆ. ರೀ, ನಾನು ಹೇಳೋದನ್ನ ಸ್ವಲ್ಪ ಕೇಳಿಸ್ಕೊಳ್ಳಿ.
ನಾನು ಏನೂ ಕೇಳಿಸ್ಕೊಳಕ್ ತಯಾರಿಲ್ಲ. ಮೊದಲು ನಾನಿರೋ ಅಡ್ರೆಸ್ ನಿಂಗೆ ಯಾರು ಕೊಟ್ಟರು ಅನ್ನೋದನ್ನ ಹೇಳು, ಅವ್ರಿಗೆ ಸರಿಯಾಗಿ ಮಾಡ್ತೀನಿ.
ಸಂದೀಪ, ಯಾರಪ್ಪ ಇವಳು? ಇವಳು ಯಾಕೆ ಅಳ್ತಾ ಇದ್ದಾಳೆ? ನಾನು ನಾನು ಇವ್ರ ಹೆಂಡತಿ. ಏನು ಹೆಂಡತಿನ? ಸಂದೀಪ, ಏನಾಯ್ತು? ಇವಳು ಯಾಕೋ ಇಲ್ಲಿಗೆ ಬಂದ್ಲು?
ಅದನ್ನೇ ನಾನು ಇಷ್ಟೊತ್ತು ಕೇಳ್ತಾ ಇದ್ದೆ, ನೀನು ಯಾಕೆ ಇಲ್ಲಿಗೆ ಬರಕ್ಕೆ ಹೋದೆ, ನಾನಿರೋ ಅಡ್ರೆಸ್ ನಿನಗೆ ಯಾರು ಕೊಟ್ಟಿದ್ದು ಅಂತ.
ನೋಡಿ, ನೀವು ಯಾರೋ ಏನೋ ನನಗೆ ಗೊತ್ತಿಲ್ಲ. ದಯವಿಟ್ಟು ಇವ್ರಿಗೆ ನನ್ನ ಜೊತೆ ಊರಿಗೆ ಬರಕ್ಕೆ ಹೇಳಿ. ಇವ್ರ ತಂದೆಗೆ ತುಂಬಾನೇ ಹುಷಾರಿಲ್ಲ, ನಾನು ನಿಜ ಹೇಳ್ತಾ ಇದ್ದೀನಿ. ಅತ್ತೆ ಮನೇಲಿ ಇಲ್ವಲ್ಲ, ಮೋಸ್ಟ್ಲಿ ಸಂದೀಪ್ ಮನೆಗೆ ಏನಾದರೂ ಹೋಗಿದಾರೇನೋ, ಅಲ್ಲೇ ಹೋಗಿ ನೋಡ್ತೀನಿ. ನೋಡಮ್ಮ, ಈ ನಾಟಕ ಎಲ್ಲ ಸಾಕು, ಮೊದಲು ನೀನು ಇಲ್ಲಿಂದ ಹೋಗು. ನೀನಿಲ್ಲಿದ್ರೆ ಸಂದೀಪ್ಗೆ ಎಷ್ಟು ತೊಂದರೆ ಆಗುತ್ತೆ ಅಂತ ನಿನಗೇನಾದ್ರೂ ಗೊತ್ತಾ? ಇವ್ರು ಅಲ್ಲಿಗೆ ಬರ್ಲಿಲ್ಲ ಅಂದ್ರೆ ಅಲ್ಲಿ ಎಷ್ಟು ತೊಂದರೆ ಆಗುತ್ತೆ ಅಂತ ನಿಮ್ಗಳಿಗೆ ಯಾರಿಗಾದ್ರೂ ಗೊತ್ತಾ? ರೀ, ಇವ್ರು ಯಾರು ಅಂತ ನನಗೆ ಗೊತ್ತಿಲ್ಲ. ಇವ್ರ ಮಾತನ್ನೆಲ್ಲ ನೀವು ಕೇಳಬೇಡಿ. ನಾನು ನಿಮ್ಮ ಹೆಂಡತಿ, ನನ್ನ ಮಾತು ಕೇಳಿ.
ನೋಡು, ನಿನ್ನ ಕಂಡ್ರೆ ನನಗೆ ಸ್ವಲ್ಪನೂ ಇಷ್ಟ ಇಲ್ಲ. ಈಗ ಇರೋದ್ರಲ್ಲಿ ನೆಮ್ಮದಿಯಾಗಿದ್ದೀನಿ. ದಯವಿಟ್ಟು ಇಲ್ಲಿಗೆ ಬಂದು ನನ್ನ ನೆಮ್ಮದಿನ ಹಾಳು ಮಾಡಬೇಡ.
ಇಷ್ಟ ಇಲ್ಲದೆ ಇದ್ರೆ ನನ್ನ ಮದುವೆ ಯಾಕೆ ಮಾಡ್ಕೊಂಡ್ರಿ? ಅವತ್ತೇ ನಮ್ಮ ತಂದೆ ತಾಯಿ ಹತ್ರ ಹೇಳ್ಬೇಕಿತ್ತು ತಾನೆ, ಇವಳು ನನಗೆ ಇಷ್ಟ ಇಲ್ಲ ಅಂತ. ರೀ, ಅದೆಲ್ಲ ಬಿಡಿ. ನಿಮ್ಮ ತಂದೆಗೆ ತುಂಬಾನೇ ಹುಷಾರಿಲ್ಲ, ಪಾಪ ಅವರು ಸಂದೀಪ್ನ ನೋಡಬೇಕು, ಹೇಗಾದ್ರೂ ಮಾಡಿ ಕರ್ಕೊಂಡು ಬಾಮ್ಮ ಅಂತ ನನ್ನನ್ನು ಕಳಿಸಿದ್ರು. ನಿಮ್ಮ ಅಡ್ರೆಸ್ ಹುಡುಕಿ ಇಲ್ಲಿಗೆ ಬರೋ ಅಷ್ಟೊತ್ತಿಗೆ ನನಗೆ ಸಾಕು ಸಾಕಾಗೋಯ್ತು. ಒಂದೇ ಒಂದ್ಸರಿ ಬನ್ರಿ ಪ್ಲೀಸ್. ನೋಡಮ್ಮ, ಸಂದೀಪ್ ಎಲ್ಲಿಗೂ ಬರಲ್ಲ. ನೋಡು, ನೀನು ಇಲ್ಲಿರೋದ್ರಿಂದ ನಮ್ಮಿಬ್ರಿಗೂ ತೊಂದ್ರೆನೆ. ನಾನು ಇಲ್ಲಿಗೆ ಬಂದಿರೋದ್ರಿಂದ ನಿಮ್ಮಿಬ್ರಿಗೆ ಏನು ತೊಂದರೆ ಆಗ್ತಿದೆ? ನೋಡು, ಸಂದೀಪಂಗೆ ನಾನು ಎರಡನೇ ಮದುವೆ ಮಾಡಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ. ಹುಡುಗಿ ಬೇರೆ ಯಾರು ಅಲ್ಲ, ನನ್ನ ಅಣ್ಣನ ಮಗಳೇ.
ಹೌದು
ಏನು, ನೀವು ಇನ್ನೂ ಒಂದು ಮದುವೆ ಮಾಡ್ಕೊಳ್ತಿದ್ದೀರಾ?
ಹೌದು, ಅಷ್ಟೇ ಅಲ್ಲ, ಇನ್ನೂ ಒಂದು ವಿಚಾರ ಹೇಳ್ತೀನಿ ಕೇಳು. ಈಗ ಶಾರದಾ ಆಂಟಿ ಏನು ಹೇಳಿದ್ರು, ಅವ್ರ ಅಣ್ಣನ ಮಗಳನ್ನ ನನಗೆ ಕೊಟ್ಟು ಮದುವೆ ಮಾಡಿಸ್ತೀನಿ ಅಂತ. ಆ ಹುಡುಗಿನ ನಾನು ಕಾಲೇಜಿಂದನೂ ಪ್ರೀತಿ ಮಾಡ್ತಿದ್ದೆ, ಅವಳಿಗೂ ಭಾಷೆ ಕೊಟ್ಟಿದ್ದೆ.
ನಾನೇ ನಿನ್ನನ್ನು ಮದುವೆ ಮಾಡ್ಕೊಳ್ತೀನಿ ಅಂತ. ಅದಾದ್ಮೇಲೆ ನಾನು ಕೆಲಸ ಹುಡ್ಕಕ್ಕೆ ಅಂತ ಹೋದೆ ನೋಡು, ಅಲ್ಲಿ ಅವಳಿಗಿಂತ ಸುಂದರವಾಗಿರೋ ಹುಡುಗಿರಿದ್ರು. ಎಲ್ಲರೂ ಎಷ್ಟು ಸಖತ್ತಾಗಿದ್ರು ಗೊತ್ತಾ? ಯಾರಾದರೂ ಒಂದು ಹುಡುಗಿನ ಪಟಾಯಿಸಿ ಲೈಫಲ್ಲಿ ಸೆಟ್ಲ್ ಆಗೋಣ, ಈ ಕಡೆ ಸ್ಪಂದನ ಬೇಡ ಅಂತ ಡಿಸೈಡ್ ಮಾಡಿದ್ದೆ. ಅಷ್ಟರಲ್ಲಿ ನಮ್ಮಪ್ಪ ನಿನ್ನನ್ನು ತಂದು ನನಗೆ ಗಂಟು ಹಾಕ್ದ. ನನ್ನ ಕೆಲಸನೂ ಹಾಳಾಗೋಯ್ತು. ನಾನು ಈ ಕಡೆಗೆ ಬಂದೆ. ಈಗ ಆ ಸ್ಪಂದನ ನನಗೋಸ್ಕರ ಇಷ್ಟು ವರ್ಷದಿಂದ ಕಾಯ್ತಾ ಇದ್ದಾಳೆ. ಈಗ ಈ ಕ್ಷಣ ನಾನು ತಾಳಿ ಕಟ್ತೀನಿ ಅಂದ್ರು ಅವಳು ಕಟ್ಟಿಸ್ಕೊಳಕ್ಕೆ ರೆಡಿಯಾಗಿದ್ದಾಳೆ. ಅವಳಿಂದ ನನಗೆ ಹಣನೂ ಬರ್ತಾ ಇದೆ. ನಾನು ಕೆಲ್ಸಕ್ಕೆ ಸೇರ್ಕೊಂಡಿದ್ದೆ, ಈಗ ಕೆಲಸ ಬಿಟ್ಟಿದ್ದೀನಿ ಅಂತ ಅವಳ ಹತ್ರ ಸುಳ್ಳು ಹೇಳಿದ್ದೀನಿ. ಅವಳಿಗೆ ಗೊತ್ತಿಲ್ಲ ನಾನು ಊರೆಲ್ಲ ಸಾಲ ಮಾಡ್ಕೊಂಡು ತಿರ್ಗಾಡ್ತಿದ್ದೀನಿ ಅಂತ. ಇಷ್ಟಕ್ಕೂ ಇದಕ್ಕೆಲ್ಲ ಸಹಾಯ ಮಾಡಿರೋರು ಶಾರದಾ ಆಂಟಿ. ಅವ್ರನ್ನೇ ನೀನು ನಿಮ್ಗೆ ಯಾಕೆ ಅನ್ನೋ ಥರ ಮಾತಾಡ್ತಿದ್ಯಾ?
ಅಲ್ಲ, ಸ್ವಂತ ನಿಮ್ಮ ಅಣ್ಣನ ಮಗಳಿಗೆ ನೀವು ಈ ರೀತಿ ಮಾಡ್ಬೋದಾ? ನೀವು ಮಾಡ್ತಿರೋ ತಪ್ಪಲ್ವಾ? ತಪ್ಪು ಸರಿ ಬಗ್ಗೆ ನೀನ್ ನನ್ಗೆ ಹೇಳ್ಕೊಡಕ್ ಬರ್ಬೇಡ. ಯಾವ್ದು ತಪ್ಪು ಯಾವ್ದು ಸರಿ ಅಂತ ನನಗೆ ಚೆನ್ನಾಗಿ ಗೊತ್ತು. ನಮ್ಮಣ್ಣ ಏನೋ ಒಂದ್ ಮದ್ವೆ ಮಾಡಿ ನನ್ನ ತಂಗಿನ ಆಚೆ ಗಟ್ಟಬೇಕು ಅಂತ ಕಳಿಸ್ಬಿಟ್ಟ. ನಾನು ಪ್ರತಿ ದಿನ ಕಷ್ಟಪಡ್ತಾ ಇದ್ದೀನಿ, ಅವನ ಮಗಳು ಹಾಗೆ ಕಷ್ಟಪಡಬೇಕು. ಅದಕ್ಕೆ ನಾನು ಈ ರೀತಿ ಎಲ್ಲ ಮಾಡ್ತಿರೋದು. ಹಾಗಂತ ಪಾಪ ಅವ್ರ ಮಗಳು ನಿಮ್ಗೇನ್ ಮಾಡಿದ್ರು? ಆ ರೀತಿ ಎಲ್ಲ ಮಾಡಬೇಡಿ ನೀವು. ಇವ್ರಿಗೆ ಎರಡನೇ ಮದುವೆ ಮಾಡಿಸೋದ್ರಿಂದ ನನ್ನ ಜೀವನನೂ ಹಾಳಾಗುತ್ತೆ, ಹಾಗೆ ಆ ಹುಡುಗಿ ಜೀವನನೂ ಹಾಳಾಗುತ್ತೆ.
ಇಲ್ಲಿ ನೋಡು ನೋಡು, ನಾನು ನಿನ್ನ ಕುತ್ತಿಗೆ ತಾಳಿ ಕಟ್ಟಿದ್ದೀನಿ. ಯಾವತ್ತಾದ್ರೂ ನಿನ್ನ ಹೆಂಡತಿಯಾಗಿ ನೋಡಿದ್ದೀನಾ? ಇಲ್ಲ ತಾನೆ?
ಅದನ್ನ ನಾನು ಯಾರ ಹತ್ರ ಹೇಳ್ಕೊಳ್ಳಿ? ಯಾರ ಹತ್ರ ಏನು ಹೇಳಿದ್ರು ಪ್ರಯೋಜನ ಇಲ್ಲ. ಯಾಕಂದ್ರೆ ನಿಮಗೆ ನನ್ನ ಮೇಲೆ ಪ್ರೀತಿ ಇಲ್ವಲ್ಲ.
ಪ್ರೀತಿ ಇಲ್ಲ ಅಂತ ಗೊತ್ತಿದ್ಮೇಲೆ ಮೊದಲಿನಿಂದ ಜಾಗ ಖಾಲಿ ಮಾಡಬೇಕು ತಾನೆ? ಆವಾಗ್ಲಿಂದ ನನ್ನ ಜೊತೆ ಊರಿಗೆ ಬನ್ನಿ ಊರಿಗೆ ಬನ್ನಿ ಅಂತ ಯಾಕೆ ನನಗೆ ಹಿಂಸೆ ಕೊಡ್ತಾ ಇದೆಯಾ?
ನೋಡಿ, ನೀವು ನನಗೋಸ್ಕರ ಊರಿಗೆ ಬರಬೇಡಿ, ನಿಮ್ಮ ತಂದೆ ತಾಯಿಗೋಸ್ಕರನಾದ್ರೂ ಬನ್ನಿ. ನಾನು ಅವ್ರಿಗೆ ಪ್ರಾಮಿಸ್ ಮಾಡಿ ಬಂದಿದ್ದೀನಿ, ನಿಮ್ಮನ್ನ ಕರ್ಕೊಂಡು ಬಂದೇ ಬರ್ತೀನಿ ಅಂತ.
ನೀನು ಎಷ್ಟು ಹೇಳಿದ್ರು ನಾನು ನಿನ್ನ ಜೊತೆ ಊರಿಗಂತೂ ಬರಲ್ಲ.
ಈಗ ಸ್ಪಂದನಿಗೆ ತಾನು ಎಷ್ಟು ಮೋಸ ಹೋಗಿದ್ದೀನಿ ಅನ್ನೋದು ಗೊತ್ತಾಗುತ್ತೆ. ಅವಳು ಒಂದು ಕ್ಷಣನೂ ಅಲ್ಲಿ ನಿಂತ್ಕೊಳ್ಳಲ್ಲ, ಅಲ್ಲಿಂದ ಹೊಟ್ಟೋಗ್ತಾಳೆ. ನೋಡಿ, ನಾನು ಮೂರು ದಿನ ನಿಮಗೋಸ್ಕರ ಇಲ್ಲೇ ಕಾಯ್ತೀನಿ, ನೀವು ನನ್ನ ಜೊತೆಗೆ ಬರಲೇಬೇಕು.
ಮೂರು ದಿನ ಅಲ್ಲ, ಮೂವತ್ತು ದಿನ ಕಾದರೂ ನಾನು ನಿನ್ನ ಜೊತೆ ಬರಲ್ಲ ಅಂದಮೇಲೆ ಬರಲ್ಲ.
ಸಂದೀಪ, ಇವಳ ಹತ್ರ ಏನ್ ಮಾತು? ಮೊದಲು ಇವಳನ್ನ ಕತ್ ಹಿಡಿದು ಆಚೆ ತಳ್ಳು.
ನಡಿಯೆ ನಡಿಯೆ ಮೊದಲು ಇಲ್ಲಿಂದ.
ಬಿಡಿ, ನನ್ನ ಕತ್ತು.
ಮೊದಲು ನಡಿ ಎಂದೆ.
ಸಂದೀಪ ತನ್ನ ಹೆಂಡತಿನ ತನ್ನ ಕೈಯಾರೆ ಕತ್ತಿಡ್ದು ಆಚೆ ತಳ್ತಾನೆ.
ಸಂದೀಪ, ನೀನ್ ಹೇಳಿದ್ ನಿಜನಾ? ಸ್ಪಂದನನ ನೀನ್ ಮದ್ವೆಗೆ ಮುಂಚೆ ಇಷ್ಟಪಟ್ಟಿದ್ಯಾ?
ಹೌದು ಆಂಟಿ, ಆದರೆ ನಿಮ್ಮ ಅಣ್ಣನ ಮಗಳ ಸ್ಪಂದನ ಅಂತ ನನಗೆ ಗೊತ್ತಿರಲಿಲ್ಲ. ನಿಮ್ಮ ಮನೆಗೆ ಬಂದಾಗಲೇ ನನಗದು ಗೊತ್ತಾಗಿತ್ತು. ಸ್ಪಂದನ ನಮ್ಮ ಅತ್ತೆಗೆ ಈ ವಿಚಾರ ಗೊತ್ತಾಗಬಾರ್ದು ಅಂತ ಹೇಳಿದ್ಲು, ಅದಕ್ಕೋಸ್ಕರ ನಿಮ್ಮ ಹತ್ರ ಈ ವಿಚಾರ ಹೇಳಲಿಲ್ಲ.
ಹೋಗ್ಲಿ ಬಿಡು. ಆ, ಇವಾಗ ನಿನ್ ಹೆಂಡತಿ ಬಂದಿದ್ದಾಳಲ್ಲ, ಅವಳಿಂದ ಏನಾದರೂ ತೊಂದರೆ ಆದ್ರೆ?
ಏನೂ ಆಗಲ್ಲ ಆಂಟಿ, ನೀವು ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ.
ಸರಿ, ನಾನು ನಿನ್ನ ತಿಂಡಿ ಕರೆಯೋಣ ಅಂತ ಬಂದೆ. ಆ, ತಿಂಡಿ ರೆಡಿಯಾಗಿದೆ, ಬೇಗ ಬೇಗ ಬಂದ್ಬಿಡು.
ಸರಿ ಆಂಟಿ, ಒಂದು ಕಾಲು ಗಂಟೆ ಬಿಟ್ಟು ಬರ್ತೀನಿ. ನನಗಿನ್ನೂ ಕೋಪ ತಣ್ಣಗಾಗಿಲ್ಲ, ಸ್ವಲ್ಪ ಮನ್ಸಿಗೆ ಸಮಾಧಾನ ಆದಮೇಲೆ ಬರ್ತೀನಿ.
ಸರಿ. ಇನ್ನೇ ನನ್ನ ಜೀವನ ಸರಿ ಹೋಯ್ತು. ಸಂದೀಪಂಗೆ ಒಂದು ಕೆಲಸ ಹುಡ್ಕೋ, ನಾವಿಬ್ರು ಮದುವೆ ಮಾಡ್ಕೊಳ್ಳೋಣ ಅಂತ ಹೇಳೋಣ ಅಂತ ಬಂದೆ. ನೋಡಿದ್ರೆ ಅವನಿಗೆ ಮದುವೆ ಆಗಿದೆ. ಈ ವಿಚಾರನ ನನ್ನಿಂದ ಮುಚ್ಚಿಟ್ಟಿದ್ದಾನೆ. ಸಾಲದಕ್ಕೆ ಅತ್ತೆ ಕೂಡ ನನಗೆ ಮೋಸ ಮಾಡಕ್ ಹೊರಟಿದ್ದಾರೆ. ಪಾಪ ಸಂದೀಪನ ಹೆಂಡತಿ ನೋಡಿದ್ರೆ ತುಂಬಾ ಬೇಜಾರಾಗುತ್ತೆ. ಥು, ಸಂದೀಪ ಯಾಕೆ ಇಷ್ಟೊಂದು ಕೆಟ್ಟ ಬುದ್ಧಿ ಕಲ್ತ್ಕೊಂಡಿದ್ದಾನೆ? ಅವನ ಹೆಂಡತಿ ಅವನಿಗೋಸ್ಕರನೇ ಕಾಯ್ತಾ ಇದ್ದಾಳೆ. ತಂದೆ ತಾಯಿ ಹೆಂಡತಿ ಎಲ್ಲರನ್ನು ಬಿಟ್ಟು ಇವನು. ಇನ್ನೇನು ಸಂದೀಪ ನನಗೆ ಸಿಕ್ಬಿಟ್ಟ, ನಾನು ಅವನು ಆರಾಮಾಗಿರ್ಬೋದು ಅಂತ ಎಷ್ಟೆಲ್ಲ ಕನಸುಗಳನ್ನ ಕಟ್ಕೊಂಡಿದ್ದೆ. ಆದ್ರೆ ಎಲ್ಲ ನುಚ್ಚುನೂರಾಗೋಯ್ತು. ಈಗ ಸ್ಪಂದನಿಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿರಲ್ಲ. ಅವಳು ಸುಮ್ಮನೆ ಯೋಚನೆ ಮಾಡ್ತಾ ಅಲ್ಲೇ ಕೂತಿರ್ತಾಳೆ. ಅಷ್ಟೊತ್ತಿಗೆ ಅಲ್ಲಿಗೆ ತಾರ ಬರ್ತಾಳೆ. ಇಲ್ಲಿ ನೋಡಿ. ಅಯ್ಯೋ, ನೀವ್ಯಾಕೆ ಅಳ್ತಿದ್ದೀರಾ? ಏನಾಯ್ತು? ತನಗೆ ಸಾವಿರ ನೋವಿದೆ, ಅದನ್ನೆಲ್ಲ ಬಿಟ್ಟು ನನಗೇನಾಯ್ತು ಅಂತ ಕೇಳ್ತಾ ಇದ್ದಾರಲ್ಲ, ಎಷ್ಟು ಒಳ್ಳೆ ಮನ್ಸಿ ಅವ್ರದ್ದು. ಅದಿರ್ಲಿ, ನೀವ್ಯಾರು? ನೀವ್ಯಾಕೆ ಬಂದು ನನ್ನನ್ನು ಮಾತಾಡಿಸ್ತಿದ್ದೀರಾ? ನನ್ನ ಹೆಸರು ತಾರಾ ಅಂತ. ಈ ಊರಲ್ಲಿ ನನ್ನ ಗಂಡ ಇದ್ದಾರೆ, ಆದ್ರೆ ನಾನು ಅಂದ್ರೆ ಅವ್ರಿಗಿಷ್ಟ ಇಲ್ಲ. ನಮ್ಮ ಅತ್ತೆ ಮಾವ ಅಂದ್ರೆ ನಮ್ಮ ಮನೆಯವ್ರ ತಂದೆ ತಾಯಿ. ನಮ್ಮ ಮಾವಂಗೆ ತುಂಬಾ ಹುಷಾರಿಲ್ಲ, ಮಗನ್ ನೋಡ್ಬೇಕು ನೋಡ್ಬೇಕು ಅಂತ ದಿನ ಹೇಳ್ತಿದ್ದಾರೆ. ನಮ್ಮವರು ಎಲ್ಲಿದ್ರು ಅಂತ ಗೊತ್ತೇ ಇರಲಿಲ್ಲ. ಹೇಗೋ ಆ ಫ್ರೆಂಡ್ ಮೂಲಕ ಇಲ್ಲಿ ಅಡ್ರೆಸ್ ತಗೊಂಡು ಬಂದೆ. ಆದ್ರೆ ಅವ್ರು ನನ್ನ ಜೊತೆ ಊರಿಗೆ ಬರೋದೇ ಇಲ್ಲ ಅಂತ ಹಠ ಹಿಡಿದು ಕೂತಿದ್ದಾರೆ. ನಾನು ಇನ್ ಮೂವತ್ತು ದಿವಸದೊಳಗಡೆ ನಿಮ್ಮ ಮಗನ್ ಕರ್ಕೊಂಡು ಬಂದೇ ಬರ್ತೀನಿ ಅಂತ ನಮ್ಮ ಅತ್ತೆ ಮಾವಂಗೆ ಪ್ರಾಮಿಸ್ ಮಾಡಿ ಬಂದ್ಬಿಟ್ಟಿದ್ದೀನಿ. ಆದ್ರೆ ನನಗೆ ಇಲ್ಲಿ ಯಾರೂ ಗೊತ್ತಿಲ್ಲ, ಉಳ್ಕೊಳ್ಳೋಕೆ ಜಾಗ ಇಲ್ಲ. ನೀವು ನಿಮ್ಮ ಮನೇಲಿ ನನಗೆ ಜಾಗ ಕೊಟ್ರೆ ಅದನ್ನ ಕೇಳೋಣ ಅಂತಾನೆ ನಿಮ್ಮನ್ನು ಮಾತಾಡ್ಸಿದ್ದು. ನಾನು ನಮ್ಮ ಅತ್ತೆ ಮನೇಲಿರೋದು. ಬೇಕಿದ್ರೆ ನೀವು ನಮ್ಮೂರಿಗೆ ಬನ್ನಿ. ನಮ್ಮೂರಿಂದ ಇಲ್ಲಿಗೆ ಒಂದು ಅರ್ಧ ಗಂಟೆ ಅಷ್ಟೇ ಪ್ರಯಾಣ.
ಇದೇ ಊರಾಗಿದ್ರೆ ಹೇಗೋ ಮಾಡ್ಬೋದಿತ್ತು. ಮತ್ತೆ ಇಲ್ಲಿಂದ ಅರ್ಧ ಗಂಟೆ ಪ್ರಯಾಣ ಅಂದ್ರೆ ನನ್ನ ಗಂಡ ಯಾವ ಕ್ಷಣದಲ್ಲಿ ಯಾವ ಕಡೆ ಹೋಗ್ತಾರೆ ಅಂತಾನೆ ಹೇಳಕ್ಕಾಗಲ್ಲ. ಅವರನ್ನ ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೋಬೇಕು. ಅಲ್ಲ, ನಿಮ್ ಗಂಡ ನೀವು ಬೇಡ ಅಂತ ಮನೆಯಿಂದ ಆಚೆ ಹಾಕಿದ್ದಾರೆ, ಆದ್ರೂ ನೀವು ಅವರೇ ಬೇಕು ಅಂತ ಯಾಕೆ ಹಠ ಹಿಡಿತೀರಾ? ಯಾಕೆ ಅಂದ್ರೆ ನಾನು ಅವ್ರನ್ನ ತುಂಬಾ ಪ್ರೀತಿ ಮಾಡ್ತೀನಿ. ಆದ್ರೆ ಯಾಕೋ ನಾನು ಅಂದ್ರೆ ಅವ್ರಿಗೆ ಇಷ್ಟನೇ ಇಲ್ಲ. ಅವರಿಗೆ ಈ ಥರ ಗೌರಮ್ಮನ್ ಥರ ಎಲ್ಲ ಇದ್ರೆ ಇಷ್ಟ ಆಗಲ್ಲ, ಸ್ವಲ್ಪ ಮಾಡ್ರನ್ ಆಗಿರ್ಬೇಕು. ಆದ್ರೆ ನನ್ಗೆ ಆ ರೀತಿ ಇರೋಕೆ ಬರಲ್ವಲ್ಲ. ಸಂದೀಪ್, ನೀನು ಯಾಕೆ ಇಷ್ಟೊಂದು ಕೆಟ್ಟವನಾಗಿದ್ಯಾ? ನೀನು ಈಗಲೂ ನನ್ನ ತುಂಬಾ ಪ್ರೀತಿ ಮಾಡ್ತಿದ್ಯಾ ಅಂತ ನಾನು ನಿನ್ನ ನಂಬಿದೆ. ಯಾರನ್ನ ನಂಬಲಿ, ಯಾರನ್ನ ಬಿಡ್ಲಿ ಒಂದು ಅರ್ಥ ಆಗ್ತಿಲ್ಲ. ನಮ್ಮತ್ತೆ ನಾನು ನೋವಿನಲ್ಲಿದ್ದೀನಿ, ಅದಕ್ಕೆ ಇಲ್ಲಿ ಕರ್ಕೊಂಡು ಬಂದ್ರು ಅಂತ ನಾನು ಅನ್ಕೊಂಡಿದ್ದೆ. ಆದ್ರೆ ಮೊದಲೇ ಇದೆಲ್ಲ ಪ್ಲಾನ್ ಅಂತ ನನ್ಗೆ ಇವತ್ತೇ ಗೊತ್ತಾಗಿದ್ದು. ಛೇ! ನೋಡಿ, ನಾನು ಇದನ್ನು ಕೇಳಬೇಕೋ ಕೇಳಬಾರ್ದು ನನಗೆ ಗೊತ್ತಾಗ್ತಿಲ್ಲ. ನೀವು ಯಾಕೆ ಅಳ್ತಾ ಇದ್ದೀರಾ? ನಾನು ಒಂದು ಹುಡುಗನ ತುಂಬಾ ಪ್ರೀತಿ ಮಾಡ್ತಿದ್ದೆ, ಆದ್ರೆ ಅವನು ನನಗೆ ಮೋಸ ಮಾಡ್ಬಿಟ್ಟ. ನೋಡಿ, ನಾನೊಂದು ಮಾತು ಹೇಳ್ತೀನಿ. ಅಕಸ್ಮಾತ್ ಆ ಹುಡುಗ ನಿಮ್ಮನ್ನ ಮದುವೆ ಆಗಿ ಆಮೇಲೆ ಬೇಡ ಅಂದ್ಬಿಟ್ಟಿದ್ರೆ ನಿಮ್ಮ ಜೀವನ ಇನ್ನೂ ಹಾಳಾಗ್ತಿತ್ತಲ್ವಾ? ದೇವ್ರ ದಯೆ, ಈಗಲೇ ನಿಮಗೆ ಎಲ್ಲ ಸತ್ಯನೂ ಗೊತ್ತಾಗಿದೆ. ಆದ್ರೂ ಆದ್ರೂ ನಾನು ಅವನ ಮೇಲೆ ಎಷ್ಟು ಪ್ರೀತಿ, ನಂಬಿಕೆ, ವಿಶ್ವಾಸ ಎಲ್ಲ ಇಟ್ಟಿದ್ದೆ. ಅವನನ್ನ ಮರೆಯೋಕೆ ಆಗ್ತಾ ಇಲ್ಲ. ಅಂದ್ರೆ ಅವ್ರಿವಾಗ ನಿಮ್ಮನ್ನ ಮದುವೆ ಮಾಡ್ಕೊಳ್ಳಲ್ಲ ಅಂತ ಹೇಳ್ತಾ ಇದ್ದಾರಾ? ನಾನು ಪ್ರೀತಿ ಮಾಡ್ತಿರೋದು ನಿಮ್ಮ ಗಂಡನ್ನೇ ಅಂತ ನಾನು ಇವ್ರಿಗೆ ಹೇಗೆ ಹೇಳಕ್ಕಾಗುತ್ತೆ? ಪಾಪ ಮೊದಲೇ ನೋವಿನಲ್ಲಿದ್ದಾರೆ. ಇಲ್ಲ, ಇವ್ರ ಗಂಡ ಪ್ರೀತಿಸ್ತಿರೋ ಹುಡುಗಿ ನಾನೇ ಅಂತ ಅವ್ರಿಗೆ ಗೊತ್ತಾಗ್ಬಾರ್ದು. ನಾನು ಅವ್ರು ನನ್ನ ಮದುವೆ ಮಾಡ್ಕೊಳ್ತಾರೆ ಅಂತಾನೆ ಖುಷಿಯಾಗಿದ್ದೆ. ಆದ್ರೆ ಇವಾಗ ಗೊತ್ತಾಯ್ತು ಅವರು ಬರೀ ದುಡ್ಡಿಗೋಸ್ಕರ ನನ್ನ ಹಿಂದೆ ಇದ್ದಾರೆ ಅಷ್ಟೇ ಅಂತ. ಅವ್ರಿಗೆ ನಾನು ಬೇಕಾಗಿಲ್ಲ. ಹಾಗಿದ್ರೆ ಅವ್ರ ಬಗ್ಗೆ ನೀವು ಯೋಚನೆ ಮಾಡೋದೇ ಬಿಟ್ಬಿಡಿ. ನೀವ್ಯಾಕೆ ಅವ್ರ ಬಗ್ಗೆ ತಲೆ ಕೆಡಿಸ್ಕೋಬೇಕು? ಒಂದು ರೂಪಾಯಿ ಕೂಡ ಅವ್ರಿಗೆ ಕೊಡೋದು ಬೇಕಾಗಿಲ್ಲ ನೀವು. ಸ್ಪಂದನ ಯೋಚನೆ ಮಾಡ್ತಾಳೆ. ಸಂದೀಪ್ ಒಂದು ಹುಡುಗಿಗೆ ಬಾಳ್ ಕೊಡ್ತೀನಿ ಅಂತ ಹೇಳಿ ತಾಳಿ ಕಟ್ಟಿ ಅವರಪ್ಪ ಅಮ್ಮ ಹೆಂಡತಿ ಎಲ್ಲರನ್ನೂ ಬಿಟ್ಟು ಇಲ್ಲಿ ಬಂದು ನನ್ನ ಹತ್ರ ದುಡ್ಡು ಕೇಳ್ತಾ ಇದ್ದಾನೆ. ಅವರಪ್ಪ ಅಮ್ಮಂಗೂ ಮೋಸ ಮಾಡಿದ್ದಾನೆ, ಹೆಂಡತಿಗೂ ಮೋಸ ಮಾಡಿದ್ದಾನೆ, ನನಗೂ ಮೋಸ ಮಾಡಿದ್ದಾನೆ. ಆದರೆ ನಾನು ಯಾರಿಗೂ ಮೋಸ ಮಾಡಿಲ್ಲ. ತಾರಾ ಅವ್ರು ಹೇಳ್ದಂಗೆ ಅಕಸ್ಮಾತ್ ಸಂದೀಪ ನನ್ನ ಮದುವೆ ಮಾಡ್ಕೊಂಡ್ಮೇಲೆ, ಇಲ್ಲ ನನಗೆ ಆಲ್ರೆಡಿ ಮದುವೆ ಆಗಿದೆ, ನಿನ್ನ ಜೊತೆ ನನ್ನ ಜೀವನ ಮಾಡಲ್ಲ ಅಂತ ಹೇಳಿದ್ರೆ ನನ್ನ ಜೀವನ ಎಲ್ಲಿಗೆ ಹೋಗ್ತಿತ್ತು? ಇಲ್ಲ, ನಾನು ಅವನ ಬಗ್ಗೆ ಯೋಚನೆ ಮಾಡಬಾರ್ದು ಅಂತ ತನ್ನ ಮನಸ್ಸಲ್ಲೇ ನಿರ್ಧಾರನ ತಗೋತಾ ಇರ್ತಾಳೆ. ನೋಡಿ, ನಿಮ್ಗೇನು ಕಮ್ಮಿ ಆಗಿದೆ? ನೀವು ನೋಡೋಕ್ಕೆ ತುಂಬ ಚೆನ್ನಾಗಿದ್ದೀರಾ. ಅವನಿಗಿಂತ ಒಳ್ಳೆ ಹುಡುಗನೇ ನಿಮಗೆ ಸಿಗ್ತಾನೆ. ಅವನ ಬಗ್ಗೆ ನೀವು ಯೋಚನೆನೇ ಮಾಡಬೇಡಿ. ನೀವು ನೋವಲ್ಲಿದ್ರು ನನಗೆ ಸಾಂತ್ವನ ಹೇಳ್ತಿದ್ದೀರಲ್ಲ, ನಿಮ್ಗೇನು ಹೇಳಬೇಕು ಅನ್ನೋದೇ ನನಗೆ ಗೊತ್ತಾಗ್ತಿಲ್ಲ. ನೀವು ನೋಡೋಕೆ ತುಂಬ ಚೆನ್ನಾಗಿದ್ದೀರಾ. ಸ್ವಲ್ಪ ನಿಮ್ಮ ಡ್ರೆಸ್ ಸೆನ್ಸ್ನ ಚೇಂಜ್ ಮಾಡ್ಕೊಳ್ಳಿ, ಆಗ್ಲಾದ್ರೂ ನಿಮ್ಮ ಮನೆಯವರು ನಿಮ್ಮನ್ನ ಇಷ್ಟಪಡ್ಬೋದು. ಅದೆಲ್ಲ ನನಗೆ ಗೊತ್ತಾಗಲ್ಲ, ಆದರೆ ನನಗೆ ಅವ್ರ ಪ್ರೀತಿ ಬೇಕು, ಅವ್ರು ನನ್ನ ಜೊತೆ ಬರಬೇಕು ಅಷ್ಟೆ. ಸರಿ, ನೀವು ನನ್ನ ಜೊತೆ ಬನ್ನಿ. ಅಂದಹಾಗೆ ನಿಮ್ಮ ಹೆಸರೇನು? ನಾನು ಅದನ್ನು ಕೇಳೋದೇ ಮರ್ತುಬಿಟ್ಟೆ. ಸಂದೀಪ ತನ್ನ ಹೆಂಡತಿ ಜೊತೆ ಮಾತಾಡ್ಬೇಕಾದ್ರೆ, ತಾನು ಕಾಲೇಜಿಗೆ ಹೋಗ್ತಿದ್ದಾಗ ಒಂದು ಹುಡುಗಿನ ಪ್ರೀತಿ ಮಾಡ್ತಿದ್ದೆ, ಅವಳ ಹೆಸರು ಸ್ಪಂದನ ಅನ್ನೋದನ್ನ ಹೇಳ್ತಾನೆ. ಅದನ್ನ ಸ್ಪಂದನನು ಕೇಳಿಸ್ಕೊಂಡಿರ್ತಾಳೆ. ಹಾಗಾಗಿ ಅವಳು ತಾರಂಗೆ ತನ್ನ ಹೆಸರು ಸ್ಪಂದನ ಅಂತ ಹೇಳಿದ್ರೆ ತಾನೇ ಅವ್ರ ಗಂಡನ್ನ ಪ್ರೀತಿ ಮಾಡ್ತಿರೋ ಹುಡುಗಿ ಅಂತ ಗೊತ್ತಾಗುತ್ತೆ ಅಂತ ಅವಳು ತನ್ನ ನಿಜವಾದ ಹೆಸರನ್ನ ಹೇಳಲ್ಲ, ಬದಲಾಗಿ ಬೇರೆ ಹೆಸರು ಹೇಳ್ತಾಳೆ, ಸಹನಾ ಅಂತ. ನಿಮ್ಮ ಹೆಸರು ತುಂಬಾ ಚೆನ್ನಾಗಿದೆ, ನೀವು ಅಷ್ಟೇ ನೋಡಕ್ ತುಂಬಾ ಚೆನ್ನಾಗಿದ್ದೀರಾ. ನೀವು ಅಷ್ಟೇ ನೋಡಕ್ಕೆ ತುಂಬಾ ಚೆನ್ನಾಗಿದ್ದೀರಾ. ನಾನು ಚೆನ್ನಾಗಿದ್ದಿದ್ರೆ ನಮ್ಮನೆಯವರು ನನ್ನ ಜೊತೆನೇ ಇರ್ತಿದ್ರು ಅಲ್ವಾ? ನೋಡಿ, ನಿಮ್ಮ ಯಜಮಾನ್ರೆ ತಾರಾ, ಇದ್ ನೀನಾ, ನೀನ್ ಇಷ್ಟು ಸುಂದರವಾಗಿದ್ಯಾ ಅಂತ ಹೇಳ್ತಾರೆ. ಹಾಗ ಹಾಗೆ ಆಗುತ್ತೆ, ನೋಡ್ತಾ ಇರಿ, ನಡೀರಿ. ಒಂದ್ ಕಡೆ ಸ್ಪಂದನಂಗೆ ತನಗೇನ್ ಸಂದೀಪ್ ಸಿಗಲ್ವಲ್ಲ ಅನ್ನೋ ನೋವು ಕಾಡ್ತಾ ಇರುತ್ತೆ. ಮತ್ತೊಂದ್ ಕಡೆ ಸಂದೀಪ್ ಹೆಂಡತಿ ಪರಿಸ್ಥಿತಿ ನೋಡಿ ಅವ್ರಿಗಾಗಿರೋ ನೋವು ಮುಂದೆ ನನ್ನ ನೋವು ಏನೂ ಇಲ್ಲ ಅಂತಾನು ಅನ್ನಿಸ್ತಿರುತ್ತೆ. ಸ್ಪಂದನ ಮುಂದೆ ಏನ್ ತೀರ್ಮಾನ ಮಾಡ್ತಾಳೆ, ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅವರೆಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಂದಿನ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.